ನಮಸ್ಕಾರ ಸ್ನೇಹಿತರ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಿನ್ನೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ಧನುಷ್ ಅವರು ರಕ್ಷಿತಾ ಶೆಟ್ಟಿಗೆ ಬುದ್ಧಿ ಮಾತುಗಳು ಹೇಳ್ತಾ ಇದ್ರು. ಏನಪ್ಪಾ ವಿಚಾರ ಅಂದ್ರೆ, ಮೊನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಯಾವಾಗ ಬ್ಲೂ ತಂಡದ ಸದಸ್ಯರು ಎಲ್ಲ ಒಮ್ಮತದಿಂದ ಒಬ್ಬ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಸೆಲೆಕ್ಟ್ ಮಾಡ್ಬೇಕಾಯ್ತು ಸ್ಟೂಡೆಂಟ್ ಆಫ್ the week ಅಂತ. ಆ ಒಂದು ಆಯ್ಕೆಯಲ್ಲಿ ವಿಫಲರಾದಾಗ ಬಿಗ್ ಬಾಸ್ ಅವರು ಅವ್ರಿಗೆ ನೀಡಿದಂತ ಅವಕಾಶನ ಹಿಂಪಡೆದಿದ್ರು. ಸೊ ಈ ಒಂದು ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಅವರು thank you big boss ಅಂತ ಸೆಲೆಬ್ರೇಟ್ ಮಾಡಿದ್ರಲ್ಲ, ಆ ಒಂದು ವಿಚಾರಕ್ಕೆ ಇಲ್ಲಿ ಬುದ್ಧಿ ಮಾತುಗಳನ್ನ ಹೇಳ್ತಾ ಇದ್ದಾರೆ ಧನುಷ್ ಅವರು ರಕ್ಷಿತಾ ಶೆಟ್ಟಿಗೆ. ಏನಪ್ಪಾ ಅಂದ್ರೆ, ನೀವು ತುಂಬಾ ಪರ್ಸನಲ್ ಆಗಿ ಸೆಲೆಬ್ರೇಟ್ ಮಾಡ್ದಂಗಿತ್ತು ರಕ್ಷಿತಾ ಶೆಟ್ಟಿ ಅವರು, ನೀವು ಮಾಡಿದ್ ಕರೆಕ್ಟ್ ಅಲ್ಲ, ನಾನು ನೀವು ಎದುರಾಳಿ ತಂಡದಲ್ಲಿ ಇದ್ರು ಸಹ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದೆ, ನೀವೇ ಕರೆಕ್ಟ್ ಅಂತ ಹೇಳ್ತಾ ಇದ್ದೆ. ಬಟ್ ಈ ಒಂದು ವಿಚಾರದಲ್ಲಿ ನೀವು ನನಗೆ ತುಂಬಾ ರಾಂಗ್ ಅಂತ ಅನ್ಸಿದ್ರಿ, ಎಲ್ಲೋ ಒಂದ್ ಕಡೆ ಪರ್ಸನಲ್ ಆಗಿ ನೀವು ಯಾರೋ ಒಂದು ವಿಚಾರಕ್ಕೆ ಸೆಲೆಬ್ರೇಟ್ ಮಾಡ್ದಂಗೆ ನನಗೆ ಅನ್ಸು ಅಂತ ಹೇಳ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಧನುಷ್ ಅವ್ರು ಏನ್ ಹೇಳಿದ್ರು ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ. ಎಲ್ಲೋ ಒಂದ್ ಕಡೆ ಬೇರೆ ಒಬ್ಬರ ಡಿಫೀಟ್ ಇಂದ ಅಥವಾ ಒಬ್ಬರ ಕಷ್ಟ ನಾವು ಪ್ರತಿಫಲ ಸಿಗ್ತೇ ಇದ್ದಾಗ ನಾವು ಸೆಲೆಬ್ರೇಟ್ ಮಾಡೋದು ಕರೆಕ್ಟ್ ಅಲ್ಲ ಅಂತ ನನಗೂ ಸಹ ಅನ್ಸುತ್ತೆ. ಹೌದು, ಹಂಡ್ರೆಡ್ ಪರ್ಸೆಂಟ್ ಗೇಮ್ ನಲ್ಲಿ ರಾಶಿಕಾ ಅವ್ರ ಕಡೆಯಿಂದ ತುಂಬಾ ಅಂದ್ರೆ ತುಂಬಾ ಮಿಸ್ಟೇಕ್ ಆಯ್ತು, ಆ ತರ ಬಿಹೇವಿಯರ್ ಮಾಡಬಾರ್ದಾಯ್ತು ರಾಶಿಕಾ ಅವರು. ಬಟ್ ಗೇಮ್ ನಲ್ಲಿ ಆದಂತ ಬೇಸರವನ್ನ ಇಲ್ಲಿ ಯಾರೋ ಒಬ್ಬರ ಆಯ್ಕೆಯನ್ನ ಕಿತ್ಕೊಂಡಾಗ ಸೆಲೆಬ್ರೇಟ್ ಮಾಡೋದು ಕರೆಕ್ಟ್ ಅಲ್ಲ ಅಂತ ನನಗನ್ನಿಸ್ತಾ ಇದೆ. ಎಸ್ಪೆಷಲಿ ಅವ್ರ ಮುಂದೆ ಸೆಲೆಬ್ರೇಟ್ ಮಾಡೋದು ಕರೆಕ್ಟ್ ಅಲ್ಲ. ಸೊ ಈಗಾಗ್ಲೇ ಕಳೆದ ಮೂರ್ನಾಲ್ಕು ವಾರಗಳಿಂದ ರಕ್ಷಿತಾ ಶೆಟ್ಟಿ ಅವರು ಹೊರಗಡೆ ಜನರ ಒಂದು ಅಭಿಮಾನ ಪಡೆಯೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಸೊ ಆ ಒಂದು ಅಭಿಮಾನವನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು, ಎಲ್ಲೂ ಮಿಸ್ಟೇಕ್ಸ್ ಮಾಡ್ಕೊಳ್ಬಾರ್ದು ಅಂತ ನನ್ನ ಅಭಿಪ್ರಾಯ. ನಂತರ ಬಿಗ್ ಬಾಸ್ ಮನೆಯಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಗಿಲ್ಲಿಯವ್ರು ತಗೊಂಡಂತ ಡಿಸಿಷನ್ ರಾಂಗ್ ಇದೆ ಅಂದ್ಬಿಟ್ಟು ಒಬ್ಬೊಬ್ಬರಾಗಿ ಗಿಲ್ಲಿಯವ್ರ ಹತ್ರ ಮಾತಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಸೂರಜ್ ಅವರು ಬಂದು ಗಿಲ್ಲಿಯವ್ರ ಹತ್ರ ಮಾತಾಡಿದ್ರು, ರಾಶಿಕಾ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟು ಗೇಮ್ ಆಡಿದ್ಲು, ನೀನು ಆ ಒಂದು ಗೇಮ್ಗೆ ಪ್ರತಿಫಲ ಸಿಗದೆ ಇದ್ದಂಗೆ ಮಾಡಿದೆ, ನೀನು ರಾಶಿಕಾಗಿಂತ ಬೆಟರ್ ಗೇಮ್ ಆಡಿದೆ ಅಂತ ನಿನ್ಗೆ ಅನ್ಸುತ್ತಾ ಅನ್ನೋ ತರ ಮಾತಾಡ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಇಲ್ಲಿ ಗಿಲ್ಲಿ ಅವರು ಸಹ ನೀವು ಯಾರು ಬೆಟರ್ ಯಾರು ರಾಂಗ್ ಅಂತ ನೀವು ಹೆಂಗ್ ಡಿಸೈಡ್ ಮಾಡ್ತೀರಾ, ನನ್ನ ಪರವಾಗಿ ನಾನು ಹಂಡ್ರೆಡ್ ಪರ್ಸೆಂಟ್ ಗೇಮ್ ನಾನು ಆಡಿದೀನಿ, ನಾನು ಸಹ ನನ್ನ ಕಡೆಯಿಂದ ನನ್ನ ಎಫರ್ಟ್ ಹಾಕಿದೀನಿ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ರು ಗಿಲ್ಲಿ ಅವರು. ಸೊ ಸೂರಜ್ ಅವರು ಸಹ ಅಲ್ಲೇನು ಜಾಸ್ತಿ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ಲಿಲ್ಲ ಗಿಲ್ಲಿ ಅವರು. ಅವ್ರಿಗೆ ಆದಂತ ಒಂದು ಉತ್ತರದ ಮೂಲಕ ಸೂರಜ್ ಅವ್ರನ್ನ ಸೈಲೆಂಟ್ ಮಾಡಿದ್ರು. ಅಂಡ್ ಮನೇಲಿ ಇದ್ದಂತ ಕಂಟೆಸ್ಟೆಂಟ್ಸ್ ಒಬ್ಬೊಬ್ಬರಾಗಿ ನೀನ್ ಇವತ್ತು ಬಿಟ್ಕೊಟ್ಟು ನಾಳೆ ನೀನು ಅದನ್ನ ಅವಕಾಶ ಕೇಳ್ಬೋದಾಯ್ತು, ನೀನ್ ಈ ತರ ಮಾಡಬಾರ್ದಾಯ್ತು ಅನ್ನೋ ತರ ಮಾತಾಡ್ತಾ ಇದ್ರು ಗಿಲ್ಲಿ ಅವ್ರ ಹತ್ರ. ಬಟ್ ಗಿಲ್ಲಿ ಅವ್ರು ಎಲ್ಲೂ ಸಹ ಅವ್ರು ಒಪ್ಕೊಳಕ್ ರೆಡಿ ಇರ್ಲಿಲ್ಲ, ನಾನು ಮಾಡಿದ್ದೆ ಕರೆಕ್ಟ್, ನನ್ನ ಅವಕಾಶ ನನಗೆ ಬೇಕಾಗಿತ್ತು, ನೀವೆಲ್ಲರೂ ನೀವು ಓಟ್ನ ಚೇಂಜ್ ಮಾಡ್ಕೊಂಡು ನನ್ಗೆ ಆಗ್ಬೋದಾಯ್ತಲ್ಲ ಅನ್ನೋ ತರ ಮಾತಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಚಂದ್ರಪ್ರಭು ಅವರು ಗಿಲ್ಲಿ ಅವ್ರನ್ನ ಬಾತ್ರೂಮ್ ಕರ್ಕೊಂಡೋಗಿ ನೀನ್ ಮಾಡಿದ ತಪ್ಪು ರಾಶಿಕಾಗೆ ಕೊಡ್ಬೇಕಾಯ್ತು ಅನ್ನೋ ತರ ಮಾತಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲೂ ಸಹ ಗಿಲ್ಲಿ ಅವರು ಅವ್ರ ಪರವಾಗಿ ಅವರೇ ಮಾತಾಡಿದ್ರು, ಯಾಕೆ ನನಗೆ ಯಾಕೆ ಕೊಡಬಾರ್ದಾಯ್ತು ಮನೆ ಕಂಟೆಸ್ಟೆಂಟ್ಗಳು, ನಾನು ಗೇಮ್ ಮಾಡಿದೀನಿ ಅನ್ನೋ ತರ ಮಾತಾಡ್ತಾ ಇದ್ರು. ಎಲ್ಲ ಒಂದ್ ಕಡೆ ನನಗೆ ಚಂದ್ರಪ್ರಭು ಅವರು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಜನಗಳೆಲ್ಲಾರ್ನು ಗಿಲ್ಲಿಗೆನೆ ಕಳಪೆ ಕೊಡೋ ತರ ಮ್ಯಾನಿಪುಲೇಟ್ ಮಾಡ್ತಾ ಇದಾರೆ, ಅವ್ರಿಗೆ ಬ್ರೈನ್ ವಾಶ್ ಮಾಡ್ತಾ ಇದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕೆಂದ್ರೆ ನಿನ್ನೆ ನಡೆದಂತ ಎಪಿಸೋಡ್ ನೋಡ್ಕೊಂಡಿಲ್ಲ, ಮೊನ್ನೆ ನಡೆದಂತ ಎಪಿಸೋಡ್ ನಾವು ನೋಡ್ಕೊಂಡ್ರೆ ಮನೇಲಿರುವಂತ ಕಂಟೆಸ್ಟೆಂಟ್ ಗಳು ಎಲ್ಲರ ಹತ್ರ ಹೋಗ್ಬಿಟ್ಟು ಚಂದ್ರಪ್ರಭು ಅವರೇ ಬೇಕು ಅಂತ ಗಿಲ್ಲಿನೇ ಈ ವಾರ ಕಳಪೆ, ಗಿಲ್ಲಿನೇ ಈ ವಾರ ಕಳಪೆ ಅಂದ್ಬಿಟ್ಟು ಮೈಂಡ್ ನಲ್ಲಿ ತುಂಬ್ತಾ ಇದಾರೆ. ಎಲ್ಲೋ ಒಂದ್ ಕಡೆ ಅವ್ರ ಕಾಲೇಜಿನಿಂದ ಡಿಪೇರ್ ಆಗಿರೋದ್ರಿಂದ ಅವ್ರಿಗೆಲ್ಲ ಕಳಪೆ ಕೊಟ್ಬಿಟ್ಟವ್ರು, ಅವ್ರನ್ನೆಲ್ಲ ಜೈಲಿಗೆ ಕಳಿಸ್ಬಿಡೋರು ಅನ್ನೋ ಒಂದು ಭಾವನೆಯಲ್ಲಿ ಗಿಲ್ಲಿನ ಎಲ್ಲರೂ ಕಳಪೆ ಮಾಡಿ ಅನ್ನೋ ತರ ಮನೇಲಿರೋ ಕಂಟೆಸ್ಟೆಂಟ್ ಗಳೆಲ್ಲರ ಹತ್ರ ತೆರಳಿ ಇವರೇ ಕಳಪೆ ಮಾ ಕಳಪೆ ಈ ವಾರ ಗಿಲ್ಲಿನೇ ಕಳಪೆ ಅನ್ನೋ ತರ ಮಾತಾಡ್ತಾ ಇದಾರೆ. ಅಂಡ್ ಗಾರ್ಡನ್ ಏರಿಯಾದಲ್ಲಿ ಇಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ಅವ್ರ ಮಧ್ಯೆ ಸಹ ಒಂದು ಮಾತುಗಳಾಯ್ತು. ಅದೇನಪ್ಪ ಅಂದ್ರೆ ತಗೊಂಡಂತ ಡಿಸಿಷನ್ ಕುರಿತಾಗಿ ನಿನ್ ಗೇಮ್ ಏನು ಆಡೇ ಇಲ್ಲ ಬಿಡು, ನಿನ್ ಕೊನೆ ತಗೊಂಡಂತ ಡಿಸಿಷನ್ ಅಷ್ಟೇ ನೀನ್ ತಗೊಂಡಿದ್ದು ಅನ್ನೋ ತರ ಅಶ್ವಿನಿ ಅವ್ರು ಮಾತಾಡ್ತಾ ಇದ್ರು. ಈ ಕಡೆ ಗಿಲ್ಲಿ ಅವ್ರು ನಾನ್ ನನ್ನ ಗೇಮ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಬರ್ದಿದ್ದೀನಿ ಅನ್ನೋ ತರನೇ ಮಾತಾಡ್ತಾ ಇದ್ದು, ನಾನು ಆಡಿದೀನಿ ಅನ್ನೋ ತರ ಮಾತಾಡ್ತಾ ಇದ್ರು.
ಅಂಡ್ ಈ ಒಂದು ಗಾರ್ಡನ್ ಅಲ್ಲಿ ಒಂದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ವಿಚಾರ ನಡೀತಾ ಅದೇನಪ್ಪಾ ಅಂದ್ರೆ, ಜಾನ್ವಿ ಅವರು ರಘು ಅವ್ರನ್ನ, ಗಿಲ್ಲಿ ಅವ್ರನ್ನ ಮತ್ತೆ ಚಂದ್ರಪ್ರಭಾ ಅವ್ರನ್ನ ನಾನು ಇಷ್ಟು ಕೆಟ್ಟದಾಗ ಕಾಣಿಸ್ತಾ ಇದ್ನ, ನಾನು ಎಷ್ಟು ರಾಂಗ್ ಆಗಿ ಕಾಣಿಸ್ತಾ ಇದ್ನ ಎಷ್ಟು ದಿನ ಅನ್ನೋ ತರ ಕೇಳ್ತಾ ಇದ್ರು. ವಿಚಾರ ಏನಪ್ಪಾ ಅಂದ್ರೆ, ಅಶ್ವಿನಿ ಗೌಡ ಅವರಾಗಿರ್ಬೋದು, ಮತ್ತೆ ರಿಷಾ ಅವರಾಗಿರ್ಬೋದು, ರಾಶಿಕಾ ಅವರಾಗಿರ್ಬೋದು, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಜೋರ್ ಜೋರಾಗಿ ಮಾತಾಡೋದಾಗಿರ್ಬೋದು, ಗೇಮ್ ವಿಚಾರದಲ್ಲಿ ಸ್ವಲ್ಪ ಆಂಗರ್ ತೋರ್ಸೋದಾಗಿರ್ಬೋದು, ಈ ಒಂದು ವಿಚಾರಕ್ಕೆ ನಾನು ಇಷ್ಟು ಬ್ಯಾಡಾಗಿ ಕಾಣಿಸ್ತಾ ಇದ್ನ ಇಷ್ಟು ದಿನ ಕಂಟೆಸ್ಟೆಂಟ್ ಗಳಿಗೆ ಅನ್ನೋ ವಿಚಾರ ಇಲ್ಲಿ ಏನು ಕೇಳ್ತಾ ಇದ್ರು ಜಾನ್ವಿ ಅವರು. ಸೊ ಕೊನೆಗೂ ಅವರಿಗೆ ಒಂಥರ ಮನವರಿಕೆ ಆಗಿದೆ, ಅವ್ರು ಯಾವ ತರ ಬಿಹೇವ್ ಮಾಡ್ತಾ ಇದ್ರು ಮೂರನೇ ವಾರದಲ್ಲಿ, ನಾಲ್ಕನೇ ವಾರದಲ್ಲಿ ಅನ್ನೋ ತರ, ಮತ್ತೆ ಎರಡನೇ ವಾರದಲ್ಲಿ. ಸೊ ಆ ಒಂದು ವಿಚಾರಕ್ಕೆ ಚಂದ್ರಪ್ರಭಾ ಮತ್ತೆ ಗಿಲ್ಲಿ ಅವರು ಸಹ ಹೌದು ನೀವು ಇದೇ ತರ ಕಾಣಿಸ್ತಾ ಇದ್ರೆ, ಎಸ್ಪೆಷಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನೀವೇ ಗೆ- ಗೆಜ್ಜೆ ಅಲ್ಲಾಡಿಸಿ ಅವಳು ಪರ್ಸನಲ್ ಆಗಿ ಬಟ್ಟೆ ಅದು ಇದೆಲ್ಲ ತೋರಿಸಿ ಟಾರ್ಗೆಟ್ ಮಾಡಿದ್ದು ತುಂಬಾ ರಾಂಗ್ ಅಂತ ನಮ್ಗನ್ನಿಸ್ತಾ ಇತ್ತು ಅಂತ ಇವ್ರು ಹೇಳ್ತಾ ಇದ್ರು. ಸೊ ಕೊನೆಗೆ ಈಗ ಜಾನ್ವಿ ಅವ್ರಿಗೆ ಅರ್ಥ ಆಗಿದೆ, ಓಕೆ ನಾವು ನ- ಎಲ್ಲೋ ಒಂದ್ ಕಡೆ ನಾವು ಮಾಡ್ತಾ ಇರೋದು ಕರೆಕ್ಟ್, ನಾವು ಮಾಡ್ತಾ ಇರೋದೇ ಸರಿ ಅನ್ನೋ ತರ ನಾವು ಬಿಹೇವ್ ಮಾಡ್ತಾ ಇರ್ತೀವಿ, ಬಟ್ ಬೇರೆ ಕಂಟೆಸ್ಟೆಂಟ್ ಗಳಿಗಾಗಿರ್ಬೋದು, ಆಡಿಯನ್ಸ್ ಆಗಿರ್ಬೋದು ಎಷ್ಟು ಕೆಟ್ಟದಾಗ ಕಾಣಿಸುತ್ತೆ ಅನ್ನೋದು ಈಗ ಅವ್ರಿಗೆ ಮನವರಿಕೆ ಆಗಿದೆ. ಅಂಡ್ ಮಾರ್ನಿಂಗ್ ಆಯ್ತು. ಇವತ್ತು ಮಾರ್ನಿಂಗ್ ಅಲ್ಲಿ ಸ್ಕೂಲ್ ಅಲ್ಲಿ ಸ್ವಲ್ಪ ಲೇಟ್ ಆಗಿ ಬಂದಂತಹ ಸ್ಟೂಡೆಂಟ್ಸ್ ಎಲ್ಲಾರ್ನು ಹೊರಗಡೆ ನಿಲ್ಲಿಸಿದ್ರು ಪ್ರಿನ್ಸಿಪಾಲ್ ಅಂತ ರಘು ಅವ್ರು. ಆಕ್ಚುಲಿ ಅಲ್ಲಿ ಸ್ಕೂಲ್ಗೆ ಬೇಗ ಬಂದಿದ್ದಂತವ್ರು ಧ್ರುವಂತವ್ರು ಒಬ್ರೇನೆ. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವ್ರು ಸಹ ತುಂಬಾ ಫನ್ ಮಾಡ್ತಾ ಇದ್ರು, ಕಾಮಿಡಿ ಮಾಡ್ತಾ ಇದ್ರು. ಅಂಡ್ ಏನು ರಿಷಾ ಅವ್ರು ಏನಿದ್ದಾರೆ, ರಿಷಾ ಅವ್ರನ್ನ ರಘು ಅವ್ರನ್ನ ಸರ್ ನಿಮ್ ಸಹಪಾಠಿ ಅಂತ ಹೇಳ್ತಾರೆ, ನಿಮ್ ಜೊತೆಯವರು ನಾನು ಏನು ಮಾತಾಡಲ್ಲ ಅಂತ ಹೇಳ್ತಾರೆ ಸರ್ ಗಿಲ್ಲಿ ಅಂತ ಹೇಳ್ದೆ. ಸರ್ ನೀವು ನಿಮ್ಗೆ ನೀವ್ ಹೆಂಗ್ ನನ್ ಜೊತೆಯವ್ರು ಆಗ್ತೀರಾ, ನೀವು ನಮ್ ದೊಡ್ಡಪ್ಪ ನಿಜ ಅನ್ನೋ ತರ ಜೋಕ್ಸ್ ಸಹ ಮಾತಾಡ್ತಾ ಇದ್ರು. ಎಲ್ಲ ಒಂದ್ ಕಡೆ ಫ್ಯಾಮಿಲಿ ಆಡಿಯನ್ಸ್ ನ ನಗ್ಸೋದಕ್ಕೆ ಗಿಲ್ಲಿ ಅವರು ತುಂಬಾನೇ ತುಂಬಾ ಕಾಮಿಡಿ ಮಾಡ್ತಾ ಇದ್ರು ಒಂದ್ ಸೀಸನ್ ಅಂತ ನನಗೂ ಅನಿಸ್ತು. ಅಂಡ್ ಇಲ್ಲಿ ಆ, ರಘು ಅವರು ಈ ಒಂದು ದಿನ ಕೊಟ್ಟಿದಂತ ಟಾಸ್ಕ್ ಏನಪ್ಪಾ ಅಂದ್ರೆ, ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಈಗಾಗಲೇ ಸ್ಕೂಲ್ ಅಂತ ಏನಿದೆ ಈ ಒಂದು ವಿದ್ಯಾರ್ಥಿಗಳೆಲ್ಲ ಕರೇಜ್ ಬಗ್ಗೆ ಮಾತಾಡ್ಬೇಕಾಯ್ತು, ಧೈರ್ಯದ ಬಗ್ಗೆ. ಈ ಒಂದು ವಿಚಾರದಲ್ಲಿ ಮೊದಲಿಗೆ ಮಾತಾಡಿದವ್ರು ಕಾವ್ಯ ಅವರು. ಕಾವ್ಯ ಅವರು ಇಲ್ಲಿ ಏನಾದ್ರು ಅನ್ಯಾಯದ ವಿರುದ್ಧ ಮಾತಾಡದೆ ಅಥವಾ ಅನ್ಯಾಯದ ವಿರುದ್ಧ ನಿಂತ್ಕೊಂಡ್ರೆ ನಮ್ಮನ್ನ ಬಕೆಟು ಅಂತಾರೆ ಸರ್ ಅಂತ ಮಾತಾಡ್ತಾ ಇದ್ರು. ಸೊ ಈ ಒಂದು ವಿಚಾರಕ್ಕೆ ರಿಷಾ ಅವರ ಕಡೆಯಿಂದ ಅಲ್ಲಿ ರಿಯಾಕ್ಷನ್ ಬರ್ತಾ ಇತ್ತು. ರಿಷಾ ಅವ್ರಿಗೆ ಅಲ್ಲಿ ಅವಶ್ಯಕತೆ ಇರ್ಲಿಲ್ಲ ಮಾತಾಡಕ್ಕೆ, ರಿಷಾ ಅವ್ರು ಮಾತಾಡ್ತಾ ಇದ್ರು, ನಿನ್ನ ಪರವಾಗಿ ನೀನ್ ನಿಂತ್ಕೊಂಡ್ರೆ ಯಾರು ಅನ್ನಲ್ಲ, ಯಾರ್ಯಾರ ಪರವಾಗಿ ಹೋಗಿ ನೀನ್ ನಿಂತ್ಕೊಂಡ್ರೆ ಬಕೆಟೆ ಅನ್ನೋದನ್ನ ತರ ರಿಷಾ ಅವ್ರ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇತ್ತು. ರಿಷಾ ಅವ್ರ ಅದ್ ಏನ್ ಅನ್ಕೊಂಡ್ಬಿಟ್ಟಿದ್ರು ಇನ್ನು, ಮೊದಲನೇ ದಿನ ಬಂದಾಗ ಒಳ್ಳೆ ಕಂಟೆಸ್ಟೆಂಟ್ ಅನ್ಕೊಂಡೆ, ಬಟ್ ಹೋಗ್ತಾ ಹೋಗ್ತಾ ತುಂಬಾ ಅಂದ್ರೆ ತುಂಬಾ ಯಾಕೋ ನೆಗೆಟಿವ್ ಕಡೆನೂ ಹೋಗ್ತಾ ಇದಾರೆ ರಿಷಾ ಅವರು. ಅಂಡ್ ಇಲ್ಲಿ ಮೊದಲಿಗೆ ಎಲ್ಲೋ ಒಂದ್ ಕಡೆ ಇವಾಗ ಈ ಒಂದು ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಮತ್ತೆ ಕಾವ್ಯ ಅವ್ರ ಮಧ್ಯೆ ಜಗಳ ಆಯ್ತು. ಇಲ್ಲಿಗೆ ಇದೇನೋ ಬುನಾದಿ ಆಯ್ತು ಅಂತ ನನಗೆ ಅನಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಕಾವ್ಯ ಅವ್ರ ಕಡೆಯಿಂದಾನೇ ಇದು ಪ್ರಾರಂಭವಾಯ್ತು ಅಂತ ನನಗೆ ಅನಿಸ್ತಾ ಇದೆ. ನಂತರ ಜಾನ್ವಿ ಅವ್ರು ಮಾತಾಡಿದ್ರು. ಜಾನ್ವಿ ಅವ್ರು ಮಾತಾಡಿದ್ದೇನಪ್ಪಾ ಅಂದ್ರೆ, ಯಾರಾದ್ರೂ ಅದು ತಪ್ಪು ಮಾತಾ ಮಾತಾಡ್ತಾ ಇದ್ರೆ ಇಲ್ಲ ಮಾಡಿದ್ರೆ ಅದ್ರ ವಿರುದ್ಧವಾಗಿ ನಾವು ಧ್ವನಿ ಎತ್ಬೇಕು, ಮಾತಾಡ್ಬೇಕು ಅಂತ ಮಾತಾ ಹೇಳ್ತಾ ಇದ್ರು. ಸೊ ಈ ಒಂದು ವಿಚಾರ ನೀವು ಏನೋ ಥರ್ಡ್ ವೀಕ್ ಅಲ್ಲಿ ಮಾಡ್ಬಿಟ್ಟಿದ್ರೆ ಜಾನ್ವಿ ಅವರು ಹಂಡ್ರೆಡ್ ಪರ್ಸೆಂಟ್ ಜನಗಳಿಗೆ ತುಂಬಾ ಇಷ್ಟ ಆಗೋಗೋರು ಜಾನ್ವಿ ಅವರು. ಸೊ ಅವ್ರು ಮಾಡದೇ ಇದ್ದಿದ್ದನ್ನ ಇಲ್ಲಿ ಹೇಳ್ತಾ ಇದ್ರು. ಎಸ್ಪೆಷಲಿ ಒಂದು ಈ ವಾರ ನಾವು ನೋಡ್ಕೊಂಡ್ರೆ ಜಾನ್ವಿ ಅವರು ತುಂಬಾ ಚೇಂಜ್ ಆಗಿದ್ದಾರೆ. ಕಳೆದ ಮೂರನೇ ವಾರ ಅಥವಾ ನಾಲ್ಕನೇ ವಾರದಲ್ಲಿ ಏನ್ ಕಾಣಿಸ್ಕೊಂಡ್ರು ಅದಕ್ಕೆ ಕಂಪ್ಲೀಟ್ ಆಗಿ ಚೇಂಜ್ ಆಗಿದ್ದಾರೆ. ಯಾವಾಗ ಅಶ್ವಿನಿ ಗೌಡರಿಂದ ಹೊರಗಡೆ ಬಂದ್ರು ಒಂದ್ ಒಂದ್ ಕಡೆ ನಾವು ನೋಡೋದಕ್ಕೆ ಒಂಥರ ಪಾಸಿಟಿವ್ ಆಗಿ ಕಾಣಿಸ್ತಾ ಇದ್ದಾರೆ ಜಾನ್ವಿ ಅವರು.
ಅಂಡ್ ಇಲ್ಲಿ ಗಿಲ್ಲಿ ಅವ್ರನ್ನ ಕೇಳಿದ್ರು. ಗಿಲ್ಲಿ ಅವ್ರು ಕೊಟ್ಟಂತ ಉತ್ತರ ಏನಪ್ಪಾ ಅಂದ್ರೆ, ಒಂದು ತಂಡದಲ್ಲಿ ಏಳು ಜನಗಳು ಒಬ್ಬರ ಪರವಾಗಿ ಓಟ್ ಹಾಕಿದ್ರು, ಬಟ್ ನನ್ನ ಸಿಂಗಲ್ ಸಿಂಹ ಆಗಿ ನನಗೆ ನಾನೇ ಓಟ್ ಹಾಕೊಂಡೆ, ನನ್ನ ಪರವಾಗಿ ನಾನು ನಿಂತ್ಕೊಂಡೆ ಅನ್ನೋ ತರ ಮಾತಾಡ್ತಾ ಇದ್ರು ಗಿಲ್ಲಿ. ನಂತರ ಇಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಕೇಳಿದ್ರು. ಅಶ್ವಿನಿ ಗೌಡ ಅವ್ರನ್ನ ಕೇಳಿದಾಗ ಅಶ್ವಿನಿ ಗೌಡ ಅವ್ರು ಕೊಟ್ಟಂತ ಉತ್ತರ ಏನಪ್ಪಾ ಅಂದ್ರೆ, ಅಶ್ವಿನಿ ಗೌಡ ಅಂದ್ರೆ ಕರೇಜ್, ಕರೇಜ್ ಅಂದ್ರೆ ಅಶ್ವಿನಿ ಗೌಡ ಅನ್ನೋ ಮೀನಿಂಗ್ ಬರೋ ತರ ಅಶ್ವಿನಿ ಗೌಡ ಅವ್ರು ಮಾತಾಡಿದ್ರು ಅಲ್ಲಿ. ಸೊ ಈ ಒಂದು ವಿಚಾರಕ್ಕೆ ಗಿಲ್ಲಿ ಅವ್ರು ಕಾಮಿಡಿ ಮಾಡ್ಕೊಂಡು, ನಾನು ಈ ಮಾತೆಲ್ಲ ಕೇಳಿ ಬಿಗ್ ಬಾಸ್ ಮನೇಲಿ ಇರಲ್ಲ, ನಾನು ಹೋಗ್ಬಿಡ್ತೀನಿ, ನಾನು ಈ ಕಾಲೇಜಿಂದ ನಾನು ಆಚೆಗೆ ಕಳಿಸ್ಬಿಡಿ, ಡಿಬರ್ ಕಳಿಸ್ಬಿಡಿ ಅಂತ ಕಾಮಿಡಿ ಮಾಡ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರು ಬೇಜಾರ್ ಮಾಡ್ಕೊಂಡ್ರು. ಯಾರಾದ್ರೂ ಒಬ್ರು ವಾದ ಮಾಡ್ತಾ ಇದಾರೆ ಅಥವಾ ಡಿಬೇಟ್ ಮಾಡ್ತಾ ಇದಾರೆ ಅಂದಾಗ ಅವಕಾಶ ಮಾಡ್ಕೊಡಿ, ಈ ತರ ತೊಂದರೆ ಮಾಡ್ಬೇಡಿ ಅಂತ ಹೇಳಿದ್ರು. ಸೊ ರಘು ಅವರು ಸಹ ಗಿಲ್ಲಿ ಅವ್ರನ್ನ ಕಂಟ್ರೋಲ್ ಮಾಡಕ್ ಪ್ರಯತ್ನ ಪಟ್ರು, ಬಟ್ ಗಿಲ್ಲಿ ಅವ್ರು ಕಾಮಿಡಿ ಮಾಡ್ತಾನೆ ಇದ್ರು. ಮತ್ತೆ ಅಶ್ವಿನಿ ಗೌಡ ಅವ್ರು ಇನ್ನೊಂದು ವಿಚಾರ ಏನ್ ಹೇಳಿದ್ರೆ ಅಲ್ಪ ಅಂದ್ರೆ, ಹೋರಾಟ ಅಂದ್ರೆ ಬಂದ್ರೆ ನಾನು ಫುಲ್ ಸ್ಟ್ರಾಂಗ್ ಆಗಿ ಹೋರಾಟ ಮಾಡ್ತೀನಿ, ಕೆಲವ್ರು ನಮ್ಮನ್ನ ಬಕೆಟ್ ಅನ್ಬೋದು, ಸೌಟ್ ಅನ್ಬೋದು, ಬಟ್ ಅದಕ್ಕೆಲ್ಲ ನಾವು ಏನು ತಲೆ ಕೆಡ್ಸ್ಕೊಳ್ಳಲ್ಲ, ಹೋರಾಟ ಬಂದಾಗ ತುಂಬಾ ಸ್ಟ್ರಾಂಗ್ ಆಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಇಲ್ಲಿ ಈ ಕಡೆ ಕಾವ್ಯ ಅವ್ರು ಒಂಥರ ನಗ್ತಾ ಇದ್ರು, ಏನು ಅಶ್ವಿನಿ ಗೌಡ ಅವ್ರು ಗುರ್ಸೋ ತರ ನಗ್ತಾ ಇದ್ರು ಅಂತ ನನಗೆ ಅನಿಸ್ತು. ಯಾಕಂದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರು ಬಕೆಟ್ ಇಲ್ಲ ಸೌಟ್ ಅನ್ಬೋದು, ಅದು ಇನ್ನೊಂದು ವಿಚಾರ ಮಾತಾಡ್ಬೇಕಾದ್ರೆ ಇಲ್ಲಿ ಕಾವ್ಯ ಅವ್ರು ಒಂಥರ ನಗ್ತಾ ಇದ್ರು. ಸೊ ಅದು ಎಲ್ಲೋ ಒಂದ್ ಕಡೆ ಈಗಾಗ್ಲೇ ನಮ್ಗೆ ಎಲ್ಲಾರ್ಗು ಗೊತ್ತು ಅಶ್ವಿನಿ ಗೌಡ ಅವ್ರಿಗೆ ಸ್ವಲ್ಪ ಸೆಲ್ಫ್ ಅಬ್ಸೆಷನ್ ಮತ್ತೆ ಈಗೋ ಸ್ವಲ್ಪ ಜಾಸ್ತಿ ಇದೆ ಅಂತ. ಸೊ ಅವರ ವಿರುದ್ಧವಾಗಿ ಯಾರ ನಗ್ಬೇಕಾದ್ರೆ ಅವ್ರನ್ನ ಏಳ್ಸೋ ತರ ನೋಡ್ಬೇಕಾದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಟ್ರಿಗರ್ ಆಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಆ ಟ್ರಿಗರಿಂಗ್ ಪಾಯಿಂಟೇ ಇದು ಅಂತ ನನಗೆ ಅನಿಸ್ತು. ನಂತರ ಏನು ಬಿಗ್ ಬಾಸ್ ಅವರು ಒಂದು ಇದನ್ನ ಕೊಟ್ರು, ಏನು ನಿನ್ನೆ ಕಳ್ಕೊಂಡಂತ ಆಯ್ಕೆ ಇತ್ತು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಒಬ್ಬ ಸ್ಟೂಡೆಂಟ್ ಆಫ್ the week ನ ಸೆಲೆಕ್ಟ್ ಮಾಡ್ಬೇಕಾಯ್ತು. ಆ ಒಂದು ಆಯ್ಕೆನ ಮತ್ತೆ ಈಗ ಬ್ಲೂ ಹೌಸ್ ತಂಡಕ್ಕೆ ನೀಡಿದ್ರು. ಬಟ್ ಈ ಸರಿ ಎಲ್ಲರೂ ಒಮ್ಮತ ಬೇಕಾಗಿರ್ಲಿಲ್ಲ, ಬಹುಮತ ಬೇಕಾಯಿತು, ಯಾರು ಹೆಚ್ಚಿಗೆ ಓಟ್ ಹಾಕ್ತಾರೆ ಅಂತ. ಬಟ್ ಈ ಬಾರಿ ಅವ್ರು ಸೆಲೆಕ್ಟ್ ಮಾಡ್ಬೇಕಾಯ್ತು ಕೆಂಪು ತಂಡದಿಂದ ಒಬ್ಬರನ್ನ ಸೆಲೆಕ್ಟ್ ಮಾಡ್ಬೇಕಾಯ್ತು. ಸೊ ಕೆಂಪು ತಂಡದಿಂದ ಯಾರನ್ನ ಸೆಲೆಕ್ಟ್ ಮಾಡುವಂತ ಅಧಿಕಾರ ಇವರಿಗೆ ಬ್ಲೂ ಹೌಸ್ಗೆ ಕೊಟ್ಟಿದ್ರು. ಸೊ ಒಬ್ಬೊಬ್ಬರಾಗಿ ಕೆಂಪು ತಂಡದ ಅಭ್ಯರ್ಥಿಗಳೆಲ್ಲ ಬಂದು ಯಾಕೆ ತಾವು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಗ್ಬೇಕು ಅಂದ್ಬಿಟ್ಟು ಏನೋ ಹೇಳ್ಕೊಳ್ತಾ ಇದ್ರು ಬ್ಲೂ ಹೌಸ್ ಅವ್ರ ಹತ್ರ, ಈ ತರ ನನ್ಗೆ ಇದಿದೆ ಅಂತ. ಸೊ ಈ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಹೋಗಿ ಯಾರ ಹತ್ರ ಏನು ರಿಕ್ವೆಸ್ಟ್ ಮಾಡ್ಲಿಲ್ಲ. ರಘು ಅವರು ಗಿಲ್ಲಿ ಅವರು ಸಹ ಹೋಗಿ ಕೇಳಿದ್ರು ರಕ್ಷಿತಾ ಶೆಟ್ಟಿ, ನೀನ್ ಹೋಗಿ ಮಾತಾಡ್ಬೇಕು ತಾನೆ, ಯಾಕೆ ಮಾತಾಡ್ತಾ ಇಲ್ಲ ಅಂತ. ಸೊ ಆಗ ರಕ್ಷಿತಾ ಶೆಟ್ಟಿ ಅವ್ರು ಹೇಳಿದಂತ ಅಭಿಪ್ರಾಯ ಏನಪ್ಪಾ ಅಂದ್ರೆ, ನಿಜವಾಗ್ಲೂ ಯಾರು ಡಿಸರ್ವಿಂಗ್ ಇದಾರೆ ಅಂತ ಅವ್ರು ಕೊಡ್ಬೇಕು ಅನ್ಸಿದ್ರೆ ಅವ್ರು ಕೊಡ್ತಾರೆ. ನಾವು ಹೋಗಿ ರಿಕ್ವೆಸ್ಟ್ ಮಾಡಿದ ತಕ್ಷಣ ಅವ್ರ ಮೈಂಡ್ ಅಲ್ಲಿ ಇರುವಂತ ಹೆಸರೇನು ಚೇಂಜ್ ಆಗೋದಿಲ್ಲ, ಅವ್ರಿಗೆ ಇಂಥವ್ರು ಡಿಸರ್ವ್ ಇದಾರೆ ಕ್ಯಾಪ್ಟನ್ಸಿಗೆ ಅನ್ಸಿದ್ರೆ ಅವ್ರು ಕೊಟ್ಟೆ ಕೊಡ್ತಾರೆ. ನಾನು ಇವಾಗ ಹೋಗಿ ಮಾತಾಡೋದು ನನ್ನ ಮಾತು ವೇಸ್ಟ್ ಆಗುತ್ತೆ ಅಷ್ಟೇನೆ, ಅವ್ರ ಮನ್ಸಲ್ಲಿ ಇರೋದೇ ಅವ್ರನ್ನ ಕೊಡೋದು, ನಾನು ಹೋಗಿ ಮಾತಾಡೋದು ನನ್ಗೆ ಅವ್ರು ಕೊಡೋಲ್ಲ ಅನ್ನೋ ತರ ಇಲ್ಲಿ ಮಾತಾಡೋದು ರಕ್ಷಿತಾ ಶೆಟ್ಟಿ ಅವರು. Rakshita Shetty point of view ಅಲ್ಲಿ ಅವರು ಕರೆಕ್ಟ್ ಇದಾರೆ ಅಂತ ನಮ್ಗೆ ಅನ್ಸುತ್ತೆ. ಯಾಕೆ ಅಂದ್ರೆ ಇವಾಗ ಈಗಾಗ್ಲೇ ಅವ್ರ ವಿರುದ್ಧವಾಗಿ ಇವ್ರ ಮನೇಲಿರುವಂತ ಕಂಟೆಸ್ಟೆಂಟ್ಸ್ ಅಶ್ವಿನಿ ಅವರಾಗಿರ್ಬೋದು, ರಿಷಾ ಅವರಾಗಿರ್ಬೋದು, ರಾಶಿಕಾ ಅವರಾಗಿರ್ಬೋದು ನಿಂತ್ಕೊಂಡಿದ್ದಾರೆ. ಸೊ ಅವ್ರು ಇವ್ರಿಗೆ ಕೊಡಲ್ಲ ಅನ್ನೋ ಒಂದು ಅಭಿಪ್ರಾಯ ಮನೇಲಿರುವಂತ ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಇದೆ. ಸೊ ಇವ್ರೋಗಿ ಮಾತಾಡಿ ವೇಸ್ಟ್ ಸಹ ಅನ್ನೋ ಫೀಲಿಂಗ್ ಇವ್ರಿಗೂ ಬಂದಿತ್ತು. ಸೊ ಇವ್ರೋಗಿ ಮಾತಾಡ್ಲಿಲ್ಲ. ಕಾವ್ಯ ಅವ್ರು ಬಂದು ಗಿಲ್ಲಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಅಭಿ ಅವ್ರ ಮನೇಲಿ ಇದ್ದಂತ ಕಂಟೆಸ್ಟೆಂಟ್ ಗಳೆಲ್ಲರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಸೊ ಈ ಒಂದು ವೋಟಿಂಗ್ ಪ್ರೋಸೆಸ್ ನಲ್ಲಿ ಅಭಿ ಅವ್ರಿಗೆ ಹೆಚ್ಚಿನ ಓಟುಗಳು ಬಿತ್ತು. ಇಲ್ಲಿ ಇನ್ನೊಂದ್ ಕಡೆ ಸುದಿ ಅವರು ಮತ್ತೆ ಅಶ್ವಿನಿ ಗೌಡ ಅವ್ರು ಬಂದು ಜಾನ್ವಿ ಅವರಿಗೆ ವೋಟ್ ಮಾಡಿದ್ರು, ಗಿಲ್ಲಿ ಅವರು ಕಾವ್ಯ ಅವರಿಗೆ ವೋಟ್ ಮಾಡಿದ್ರು. ಈ ಒಂದೆಲ್ಲ ಪ್ರೋಸೆಸ್ ಮುಗಿದ ಮೇಲೆ ಅಭಿ ಅವರು ಈ ಒಂದು ವಾರದ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಅವರು ಸಹ ಒಬ್ಬ ಅಭ್ಯರ್ಥಿಯಾಗಿ ಸೆಲೆಕ್ಟ್ ಆದ್ರು. ಈ ಒಂದು ಪ್ರೋಸೆಸ್ ಎಲ್ಲ ಮುಗಿದ್ಮೇಲೆ ಕಾವ್ಯ ಅವ್ರು ಹೋಗ್ಬಿಟ್ಟು ಇಲ್ಲಿ ಅಶ್ವಿನಿ ಗೌಡ ಹತ್ರ ಮಾತಾಡಿದ್ರು. ಯಾಕಪ್ಪ ಅಂದ್ರೆ ಅಶ್ವಿನಿ ಗೌಡ ಅವರು ಜಾನ್ವಿ ಅವ್ರ ವಿಚಾರ ಆಗಿ ರೀಸನ್ ಹೇಳ್ಬೇಕಾದ್ರೆ ಏನು ರಕ್ಷಿತಾ ಶೆಟ್ಟಿ ಮತ್ತೆ ಕಾವ್ಯ ಅವ್ರು ಹೋಗಿ ಅಶ್ವಿನಿ ಗೌಡ ಹತ್ರ ರಿಕ್ವೆಸ್ಟ್ ಮಾಡ್ಲಿಲ್ಲ ಅವ್ರಿಗೆ ಅವ್ರು ವೋಟ್ ಹಾಕಿ ಅನ್ನೋ ಒಂದು ವಿಚಾರದಲ್ಲಿ. ಸೊ ಆ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಅವ್ರಿಗೆ ಈಗೋ ಜಾಸ್ತಿ ಇದೆ, ಅವ್ರ ಹತ್ರ ನನ್ನ ಹತ್ರ ಬಂದು ಮಾತಾಡಿದ್ರು ನಾವು ಸಾರ್ಟ್ ಔಟ್ ಮಾಡ್ಕೊಳ್ಬೋದಾಯ್ತು, ಇದನ್ನ ಇಲ್ಲಿಗೆ ನಮ್ಮ ಮಧ್ಯೆ ಇರುವಂತ ಭಿನ್ನಾಭಿಪ್ರಾಯಗಳನ್ನ ನಾವು ಒಂದ್ ಮಟ್ಟಿಗೆ ತಗೊಂಬಂದು ಅದನ್ನ ಸಾಲ್ವ್ ಮಾಡ್ಕೊಬೋದಾಯ್ತು, ಬಟ್ ಅವ್ರು ಯಾರು ಪ್ರಯತ್ನ ಮಾಡ್ಲಿಲ್ಲ ಅನ್ನೋ ತರ ಮಾತಾಡಿದ್ರು. ಸೊ ಆ ಒಂದು ವಿಚಾರಕ್ಕೆ ಹೋಗಿ ಕಾವ್ಯ ಅವ್ರು ಮಾತಾಡಿದ್ರು, ನಿಮ್ಮಿಂದ ನನಗೆ ಅಲ್ವಾ ಮ್ಯಾಮ್ ಹರ್ಟ್ ಆಗಿರೋದು, ನಮ್ಮ ನನ್ನಿಂದ ನಿಮ್ಗೆ ಹರ್ಟ್ ಆಗಿಲ್ಲ, ಹರ್ಟ್ ಮಾಡಿರೋಂಥ ವ್ಯಕ್ತಿ ಬಂದು ಮಾತಾಡ್ಬೇಕಲ್ವಾ, ಹರ್ಟ್ ಆಗಿರೋಂಥ ವ್ಯಕ್ತಿ ಹೆಂಗ್ ಮಾತಾಡ್ತಾರೆ, ನಿಮ್ಗೆ ಈಗೋ ಇದೆಯಲ್ವಾ, ನೀವು ನನಗೆ ಈಗೋ ಅಂತ ಹೇಳಿದ್ರೆ ಬಟ್ ನಿಮ್ಗೇನೆ ಜಾಸ್ತಿ ಈಗೋ ಇದೆಯಲ್ಲ ಅನ್ನೋ ತರ ಮಾತಾಡ್ತಾ ಇದ್ರು. ಸೊ ಈ ಒಂದು ಕಾನ್ವರ್ಸೇಷನ್ ಸ್ವಲ್ಪ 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 ಬೆಳೆದು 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 ತುಂಬಾ ವೈಲ್ಡ್ ಅಂಡ್ ರಾಂಗ್ ಆಗೋಯ್ತು ಈ ಒಂದು ಕಾನ್ವರ್ಸೇಷನ್. ಈ ಇಷ್ಟು ದಿನ ನಾನು ನೋಡ್ಕೊಂತ ಬಂದ್ರೆ ಮೂರ್ನಾಲ್ಕು ವಾರಗಳ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರು ಇನ್ವಾಲ್ವ್ ಆಗಿರುವಂತ ಎಲ್ಲಾ ಗಲಾಟೆಗಳಲ್ಲಿ ಅಶ್ವಿನಿ ಗೌಡ ಅವ್ರದ್ದೇ ತುಂಬಾ ರಾಂಗ್ ಆಗಿ ನಮ್ಗೆ ಕಾಣಿಸ್ತಾ ಇತ್ತು. ಬಟ್ ನಿನ್ನೆ ನಡೆದಂತ ಗಲಾಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈಕ್ವಲಿ ತಪ್ಪಿತ್ತು. ಕಾವ್ಯ ಅವ್ರ ಕಡೆಯಿಂದ ಸಹ ಒಂದು ಫಿಫ್ಟಿ ಟೂ ಪರ್ಸೆಂಟ್ ತಪ್ಪಿತ್ತು, ಇಲ್ಲಿ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಫಾರ್ಟಿ ಏಟ್ ಪರ್ಸೆಂಟ್ ತಪ್ಪಿತ್ತು. ಮೊದಲಿಗೆ ಅಲ್ಲಿ ವಾದ ವಿವಾದ ಪ್ರಾರಂಭ ಮಾಡಿದವರು ಕಾವ್ಯ ಅವರು. ಕಾವ್ಯ ಅವರೇ ಹೋಗಿ ಒಂಥರ ನಗೋದಾಗಿರ್ಬೋದು, ಅವ್ರು ಮಾತಾಡ್ಬೇಕಾದ್ರೆ ಅದೆಲ್ಲ ಮಾಡ್ತಾ ಇದ್ರು, ಏನು ಪ್ರಿನ್ಸಿಪಾಲ್ ಅಂತ ರಘು ಟಾಸ್ಕ್ ನೀಡಿದಾಗ. ಆಮೇಲೆ ಇವ್ರು ಹೋಗ್ಬಿಟ್ಟು ಮಾತಾಡ್ಬೇಕಾದ್ರೆ ಸ್ವಲ್ಪ ಬೇಗನೆ ಟ್ರಿಗರ್ ಆಗೋದ್ರು ಕಾವ್ಯ ಅವ್ರು ಅಂತ ನನಗನ್ನಿಸ್ತು. ಅಂಡ್ ಈ ಒಂದು ಗಲಾಟೆಯಲ್ಲಿ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ಜಾಸ್ತಿನೇ ಜಾಸ್ತಿ ಸಿಂಗುಲರ್ ಫಾರ್ಮ್ ಅಲ್ಲಿ ಕಾವ್ಯ ಅವರು ಜೋರ್ ಜೋರಾಗಿ ಮಾತಾಡೋದು. ಎಲ್ಲ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಹೌದು ಬಿಗ್ ಬಾಸ್ ಮೇಲೆ ತುಂಬಾ ರಾಂಗ್ ರಾಂಗ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ, ಬೇರೆ ವ್ಯಕ್ತಿಗಳಿಗೆ ಯಾರಿಗೂ ರೆಸ್ಪೆಕ್ಟ್ ಕೊಡಿದ್ರೆ ಅವ್ರ ವಿಚಾರದಲ್ಲಿ ಮಾತ್ರ ರೆಸ್ಪೆಕ್ಟ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ. ಆ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರು ತುಂಬಾ ರಾಂಗು ಇದಾರೆ, ಅಶ್ವಿನಿ ಗೌಡ ಅವ್ರು ಹೊರಗಡೆ ಸಹ ನೆಗೆಟಿವ್ ಆಗ್ತಾ ಇದಾರೆ. ಸೊ ಅಶ್ವಿನಿ ಗೌಡ ಅವ್ರು ನೆಗೆಟಿವ್ ಇದಾರೆ, ರಾಂಗ್ ಇದಾರೆ ಅನ್ನೋ ವಿಚಾರದಲ್ಲಿ ಇವರು ಸಹ ಆ ತರ ಬಿಹೇವ್ ಮಾಡೋದು ಕರೆಕ್ಟ್ ಅಲ್ಲ ಅಂತ ನನ್ಗನ್ಸುತ್ತೆ. ಯಾಕೆ ಅಂದ್ರೆ ಕಾವ್ಯ ಅವರು ತಕ್ಕ ಮಟ್ಟಿಗೆ ಈ ಒಂದು ಮೂರ್ನಾಲ್ಕು ವಾರಗಳಲ್ಲಿ ಎಲ್ಲೋ ಒಂದ್ ಕಡೆ ಗುಡ್ ಕಂಟೆಸ್ಟೆಂಟ್ಸ್ ತುಂಬಾ ಅಂದ್ರೆ ತುಂಬಾ ಗುಡ್ ವೆಲ್ ಪರ್ಫಾರ್ಮ್ ಮಾಡ್ತಾ ಇದಾರೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋ ಅಭಿಪ್ರಾಯ ಜನಗಳಲ್ಲಿ ಇದೆ. ಸೊ ಎಲ್ಲೋ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಅವ್ರಿಗಿಂತ ಏಜ್ ನಲ್ಲಿ ದೊಡ್ಡವರು ಆದಾಗ ಈ ತರ ತುಂಬಾ ಅಂದ್ರೆ ತುಂಬಾ ವರ್ಡ್ಸ್ ನ ಜಾಸ್ತಿ ಮಾತಾಡ್ಬಿಟ್ರು. ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡಗಿಂತ ಜಾಸ್ತಿ ಕೋಪವಾಗಿ ಅಶ್ವಿನಿ ಗೌಡಗಿಂತ ಜಾಸ್ತಿ ಮಾತುಗಳನ್ನ ಕಾವ್ಯ ಅವ್ರು ಆಡಿದ್ರು ಈ ಒಂದು ಎಪಿಸೋಡ್ ನಲ್ಲಿ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನಿಮ್ಗೆ ಇಲ್ಲ ಕಾವ್ಯ ಮಾಡಿದ್ದೆ ಕರೆಕ್ಟ್, ಅಶ್ವಿನಿ ಗೌಡ ಅವ್ರಿಗೆ ಅದೇ ರೀತಿ ಉತ್ತರ ಕೊಡ್ಬೇಕು, ಅಶ್ವಿನಿ ಗೌಡ ವಿಚಾರದಲ್ಲಿ ಹಂಗೆ ಮಾತಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತಾ? ಇಲ್ಲಾಂದ್ರೆ ಎದುರಾಳಿ ವ್ಯಕ್ತಿ ತಪ್ಪು ಮಾಡ್ಬಿಟ್ಟ, ಇಲ್ಲ ಎದುರಾಳಿ ವ್ಯಕ್ತಿ ಹೇಳ್ತಿಂದ ಅಂದ್ಬಿಟ್ಟು ನಾವು ಅದನ್ನೇ ಮಾಡೋದು ತಪ್ಪು ಅಂದ್ರೆ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪರ್ಸನಲ್ ಆಗಿ ಕೇಳೋದಾದ್ರೆ ಈ ಒಂದು ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಎಷ್ಟು ತಪ್ಪಿದೆಯೋ ಕಾವ್ಯ ಅವ್ರ ಕಡೆಯಿಂದ ಅದಕ್ಕಿಂತ ಒಂದು ಟೂ ಪರ್ಸೆಂಟ್ ಹೆಚ್ಚಿಗೆ ತಪ್ಪಿದೆ ಅಂತ ನನಗನ್ನಿಸ್ತು. ಎಲ್ಲೋ ಒಂದ್ ಕಡೆ ಗೆಟ್ ಔಟ್ ಗೆಟ್ ಔಟ್ ಅಂತ ಪದೇ ಪದೇ ಅಶ್ವಿನಿ ಗೌಡ ಅವ್ರನ್ನ ಅನ್ನಿದಾಗಿರ್ಬೋದು. ಅಶ್ವಿನಿ ಗೌಡ ಅವ್ರು ಆಕ್ಚುಲಿ ಇಷ್ಟು ದಿನಗಳ ಟೆಲಿಕಾಸ್ಟ್ ಅಂತ ಗಲಾಟೆಗಳಲ್ಲಿ ಇವರೇ ಜೋರ್ ಜೋರಾಗಿ ಏ ಅನ್ಕೊಂಡು ಹೋಗ್ತಾರೆ. ಬಟ್ ಇವತ್ತಿನ ಟೆಲಿಕಾಸ್ಟ್ ಆದಂತ ಎಪಿಸೋಡ್ ನಲ್ಲಿ ಕಾವ್ಯ ಅವ್ರ ಕಡೆಯಿಂದ ಜಾಸ್ತಿ ಜೋರಾಗಿ ಹೇ ಏ ಅನ್ನೋದಾಗ್ಲಿ, ತುಂಬಾ ಆಂಗರ್ ತೋರ್ಸೋದು, ಏ ಹೋಗ್ತಾ ಇರೋ ಅನ್ನೋದಾಗ್ಲಿ ಈ ತರ ಬಿಹೇವಿಯರ್ ಬರ್ತಾ ಇತ್ತು. ಸೊ ಈ ಒಂದು ವಿಚಾರ ಕಾವ್ಯ ಮತ್ತು ಅಶ್ವಿನಿ ಗೌಡ ವಿಚಾರದಲ್ಲಿ ಸಡನ್ ಆಗಿ ರಕ್ಷಿತಾ ಶೆಟ್ಟಿ ಅವ್ರದ್ದು ಇನ್ವಾಲ್ವ್ ಆಗೋಯ್ತು. ರಕ್ಷಿತಾ ಶೆಟ್ಟಿನೂ ಸಹ ಸಡನ್ ಆಗಿ ಅಶ್ವಿನಿ ಗೌಡ ಅವ್ರ ಮೇಲೆ ತುಂಬಾ ಜೋರ್ ಜೋರಾಗಿ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಮತ್ತೆ ಆ ಜಲ್ ಜಲ ಅಂತ ಏನ್ ಗೆಜ್ಜೆ ಸೌಂಡ್ ಮಾಡಿದ್ರು ಅದನ್ನ ಸಹ ತಗೊಂಬಂದ್ರು.
ಎಲ್ಲೋ ಒಂದ್ ಕಡೆ ಇವ್ರಿಬ್ರು ಸೇರ್ಕೊಂಡು ಅಶ್ವಿನಿ ಗೌಡನ್ ಫುಲ್ ಮ್ಯೂಟ್ ಮಾಡ್ಬಿಟ್ರು ಅಂತ ನನಗನ್ನಿಸ್ತು. ಯಾಕಂದ್ರೆ ಅಶ್ವಿನಿ ಗೌಡ ಅವ್ರು ಇಲ್ಲಿ ನಾವು ಕಳೆದ ಮೂರ್ನಾಲ್ಕು ವಾರಗಳ ಗಲಾಟೆನ ಕಂಪೇರ್ ಮಾಡಿದ್ರೆ ಈ ಒಂದು ಗಲಾಟೆಯಲ್ಲಿ ತುಂಬಾ ಅಂದ್ರೆ ತುಂಬಾ ಕ್ವೈಟ್ ಆಗೋಗಿದ್ರು. ಅವ್ರು ಮಾತಾಡೋ ಸಹ ಇವ್ರು ಅವಕಾಶ ಕೊಡ್ಲಿಲ್ಲ. ಯಾಕಂದ್ರೆ ಬೇರೆ ಕಂಟೆಸ್ಟೆಂಟ್ ಗಳ ಜೊತೆ ಜಗಳ ಆದಾಗ ಅವ್ರು ಸೈಲೆಂಟ್ ಆದಾಗ ಅಶ್ವಿನಿ ಗೌಡ ಸ್ವಲ್ಪ ರಾಂಗ್ ಆಗಿ ಜೋರಾಗಿ ಮಾತಾಡ್ಬಿಡ್ತಾ ಇದ್ರು. ಬಟ್ ಇಲ್ಲಿ ಅಶ್ವಿನಿ ಗೌಡ ಅವ್ರು ಜೋರಾಗಿ ಮಾತಾಡೋದಕ್ಕೆ ಇಲ್ಲಿ ರಾಂಗ್ ಆಗೋದಕ್ಕೆ ಇಲ್ಲಿ ಇಲ್ಲಿ ಅವಕಾಶನೇ ಕೊಡ್ಲಿಲ್ಲ. ಇವರೇ ಫುಲ್ ರಾಂಗ್ ಆಗೋಗ್ಬಿಟ್ರು ಅಶ್ವಿನಿ ಗೌಡ ಮೇಲೆ. ಅಶ್ವಿನಿ ಗೌಡ ತಪ್ಪು ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ರು. ಅಂದ್ರೆ ಇಲ್ಲಿ ಜಗಳದ ಮಧ್ಯೆ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅವರು ಧಾರಾವಾಹಿ ವಿಚಾರ ತಗೊಂಬಂದ್ರಂತೆ. ಸೊ ಆ ಒಂದು ಪಾಯಿಂಟ್ ನ ಇಟ್ಕೊಂಡ್ಬಿಟ್ಟು ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿನ ಡೌನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಕಲಾವಿದರಿಗೆ ನೀನು ಅವಮಾನ ಮಾಡ್ತಾ ಇದೆ ಅದು ಇದು ಅನ್ನೋ ತರ. ಎಲ್ಲ ಒಂದ್ ಕಡೆ ಗಲಾಟೆಯಲ್ಲಿ ಕೇವಲ ಒಂದು ಪದ ಸಿಕ್ಕಿದ್ರೆ ಸಾಕು, ಅದೇ ಒಂದು ಪದನ ಹಿಡ್ಕೊಂಡ್ಬಿಡ್ತಾರೆ ಅಶ್ವಿನಿ ಗೌಡ ಅಂತ ನನಗನ್ನಿಸ್ತು. ಅಂಡ್ ಈ ಒಂದು ವಿಚಾರದಲ್ಲಿ ಕಾವ್ಯ ಅವರು ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಸ್ಟ್ರಾಂಗ್ ಅಲ್ಲೇ ಕೌಂಟರ್ ಕೊಟ್ಬಿಟ್ರು ಅಶ್ವಿನಿ ಗೌಡ ಅವ್ರಿಗೆ. ಅಶ್ವಿನಿ ಗೌಡ ಅವರು ಕೊಡ್ತಾ ಇದ್ದಂತ ಲುಕ್ಗೆ ಅದಕ್ಕೆ ಇದಕ್ಕೆ ಸಹ ಇವ್ರು ಸರಿಯಾದಂತೆ ಕೌಂಟರ್ ಕೊಟ್ಬಿಟ್ರು. ಅಶ್ವಿನಿ ಗೌಡ ಅವರಲ್ಲಿ ಏನು ಸಹ ಅವ್ರ ಕಡೆಯಿಂದ ಇಷ್ಟು ದಿನಗಳ ದಬ್ಬಳಿಕೆ ತೋರಿಸ್ತಾ ಇದ್ರು. ಆ ದರ್ಪ ದಬ್ಬಳಿಕೆ ತೋರ್ಸೋದಕ್ಕೆ ಎಲ್ಲಿ ಇವ್ರು ಅವಕಾಶನೇ ಕೊಡ್ಲಿಲ್ಲ. ಫುಲ್ ಇವರೇ ರೆಬಲ್ ಆಗ್ಬಿಟ್ರು. ರಕ್ಷಿತಾ ಶೆಟ್ಟಿ ಆಗಿರ್ಬೋದು ಮತ್ತೆ ಇವ್ರ ಕಾವ್ಯ ಅವರಾಗಿರ್ಬೋದು. ಈ ಒಂದು ಮಧ್ಯೆ ರಿಷಾ ಅವರು ಬಂದ್ರು. ರಿಷಾ ಅವರು ಬಂದು ರ- ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಇವ್ರು ಇನ್ವಾಲ್ವ್ ಆಗ್ತಾ ಇರೋದು ತಪ್ಪು ಅಂತ ರಿಷಾ ಅವರು ಇಲ್ಲಿ ಮಧ್ಯೆ ಹೋಗ್ಬಿಟ್ಟು ರ- ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಪಟ್ರು. ಎಲ್ಲ ಒಂದ್ ಕಡೆ ನಾವು ನೋಡ್ಕೊಂಡ್ರೆ ರಿಷಾ ಅವರು ತುಂಬಾ ಅಂದ್ರೆ ತುಂಬಾ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದ್ರೆ ಮೊನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಏನು ರಾಶಿಕಾ ವರ್ಸಸ್ ಅಲ್ಲಿ ಮತ್ತೆ ಇದಾಯ್ತು ರಕ್ಷಿತಾ ಶೆಟ್ಟಿ, ಆ ಒಂದು ವಿಚಾರದಲ್ಲಿ ಇನ್ವಾಲ್ವ್ಮೆಂಟೇ ಇಲ್ದಿರ ಸುಮ್ನೆ ಹೋಗಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಇವರು ಟಾರ್ಗೆಟ್ ಮಾಡಿ ಮಾತುಗಳನ್ನ ಮಾತಾಡಿದ್ರು. ಮತ್ತೆ ಇವತ್ತು ಸಹ ಇವ್ರದ್ದು ಇನ್ವಾಲ್ವ್ಮೆಂಟೇ ಇಲ್ಲ. ಇಲ್ಲಿ ಹೋಗ್ಬಿಟ್ಟು ಮಧ್ಯ ತೋರ್ಬಿಟ್ಟು ರಕ್ಷಿತಾ ಶೆಟ್ಟಿ ಇದ್ದಿದ್ದಕ್ಕೆ ನಾನು ಮಾತಾಡಕ್ ಹೋಗಿದ್ದೆ, ಅವಳು ಮಾತಾಡಬಾರ್ದು ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ರು. ಅಂಡ್ ಇಲ್ಲಿ ಸ್ಪಂದನ ಅವರು ಅವ್ರಿಗೆ ಬುದ್ಧಿ ಮಾತಾಡೋದಕ್ಕೆ ಪ್ರಯತ್ನ ಪಟ್ರು. ಯಾರಿಗೆ? ರಿಷಾ ಅವ್ರಿಗೆ. ನೀವು ಸ್ಪ- ಆತರ ನೀನೇನ್ ಮಧ್ಯದಲ್ಲಿ ಹೋಗ್ತಾ ಇದ್ದೀಯ, ನಿನ್ನ ಮ್ಯಾಟ್ರ್ ಇಲ್ಲದೆ ಇರೋದಕ್ಕೆ ನೀನ್ ಇಬ್ರು ಪರವಾಗಿ ಮಾತಾಡ್ಬೇಕು, ನೀನ್ ಮತ್ತೆ ಟಾರ್ಗೆಟ್ ಮಾಡ್ಕೊಂಡು ಏನಕ್ಕೆ ಹೋಗ್ತಾ ಅನ್ನೋ ತರ. ಅವಾಗ ಇವ್ರು ಸ್ಪಂದನ ಮೇಲೆ ಸಿಟ್ ಮಾಡ್ಕೊಂಡ್ಬಿಟ್ರು. ನಿನ್ಗೇನ್ ಗೊತ್ತು, ನಾನು ರಕ್ಷಿತಾ ಶೆಟ್ಟಿ ಬಂದಿರೋದಕ್ಕೆ ಹೋಗ್ತಾ ಇರೋದು, ಕಾವ್ಯ ಮೇಲೆ ಬಂದಿರೋದಕ್ಕೆಲ್ಲ ನಾನು ಹೋಗ್ತಾ ಇರೋದು ಅಂತಾರೆ. ಇವ್ರು ಇವರು ಸ್ಪಂದನ ಮೇಲೆ ಜೋರ್ ಜೋರಾಗಿ ಮಾತಾಡೋದಕ್ಕೆ ಪ್ರಯತ್ನ ಪಟ್ಬಿಟ್ರು. ಇಲ್ಲೊಂದು ವಿಚಾರದಲ್ಲಿ ಇವ್ರು ತುಂಬಾನೇ ತುಂಬಾ ಸಿಂಗುಲರ್ ಆಗೋದ್ರು ಅಂತ ನನಗನ್ನಿಸ್ತಾ ಇದೆ. ಅಶ್ವಿನಿ ಗೌಡ ಅವರು ಕಾವ್ಯ ಅವರು ಒಬ್ರನ್ನೊಬ್ರು ಹೋಗೇನೆ ಹೋಗೇನೆ ಅನ್ಕೊಂಡು ರೇಂಜ್ಗೆ ಬೆಳೆದ್ಬಿಟ್ರು ಇಲ್ಲಿ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಪ್ರಾರಂಭದಲ್ಲಿ ಏನು ರಾಶಿಕಾ ಅವ್ರು ಹೇಳ್ತಾರೆ ಸೂರಜ್ ಹತ್ರ, ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ನಾನು ಇರುವವರೆಗೂ ಸಹ ನನಗೆ ರಕ್ಷಿತಾ ಶೆಟ್ಟಿ ಶತ್ರು ಇದ್ದಂಗೆನೆ, ನಾನು ರಕ್ಷಿತಾ ಶೆಟ್ಟಿ ನಾನು ಶತ್ರು ತರಾನೇ ನೋಡ್ತಾನೆ ಅಂತ ಹೇಳ್ತಾ ಇದ್ರು. ಸೊ ಬಿಗ್ ಬಾಸ್ ಮನೆ ಎಲ್ಲೋ ಒಂದ್ ಕಡೆ ಫೀಮೇಲ್ ಕಂಟೆಸ್ಟೆಂಟ್ಸ್ ಎಲ್ಲರೂ ರಾ- ರಕ್ಷಿತಾ ಶೆಟ್ಟಿನ ತುಂಬಾ ಟಾರ್ಗೆಟೆಡ್ ಮಾಡಿ ಬಿಹೇವ್ ಮಾಡ್ತಾ ಇದ್ರಿ ಬಿಗ್ ಬಾಸ್ ಮನೇಲಿ ಅಂತ ನನಗನ್ನಿಸ್ತಾ ಇದೆ. ಸೊ ಈ ಒಂದು ಗಲಾಟೆ ಎಲ್ಲ ಮುಗಿದ ಮೇಲೆ ಬಿಗ್ ಬಾಸ್ ಅವರು ಈ ಒಂದು ವಾರ ನೀಡಿದಂತ ಟಾಸ್ಕ್ ಏನಪ್ಪಾ ಅಂದ್ರೆ, ಈಗಾಗಲೇ ಬಿಗ್ ಬಾಸ್ ಮನೆ ಕಾಲೇಜ್ ಆಗಿದೆ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತು. ಸೊ ಬಿ ವಿ ಫೆಸ್ಟ್ ನ ಅನೌನ್ಸ್ ಮಾಡಿದ್ರು. ಈ ಒಂದು ವಾರ ಬಿ ವಿ ಫೆಸ್ಟ್ ಇರುತ್ತೆ ಈ ಒಂದು ಎಪಿಸೋಡ್ ನಲ್ಲಿ. ಅಂಡ್ ಬಿ ವಿ ಫೆಸ್ಟ್ ನ ಜಡ್ಜಸ್ ಆಗಿ ಇಬ್ರು ಸೆಲೆಬ್ರಿಟೀಸ್ ಬರ್ತಾರೆ ಅಂತ ಹೇಳಿದ್ರು. ಸೊ ಈ ಒಂದು ವಿಚಾರಕ್ಕೆ ಮನೆಯಲ್ಲಿ ಇದ್ದಂತ ಕಂಟೆಸ್ಟೆಂಟ್ ಗಳು ಪೇರ್ಸ್ ಆಗಿ ಡ್ಯೂಯೆಟ್ ಆಡ್ಬೇಕಾಯ್ತು, ಸಾಂಗ್ಸ್ ಗೆ ಪರ್ಫಾರ್ಮ್ ಮಾಡ್ಬೇಕಾಯ್ತು. ಸೊ ಈ ಒಂದು ವಿಚಾರದಲ್ಲಿ ಜೋಡಿ ಆದಂತವ್ರು ಯಾರಪ್ಪ ಅಂದ್ರೆ ಸೂರಜ್ ಅವರು ಮತ್ತೆ ಕಾವ್ಯ ಅವರು. ಇನ್ನೊಂದ್ ಕಡೆಯಲ್ಲಿ ಜೋ ಜೋಡಿ ಆದವ್ರು ಯಾರಪ್ಪ ಅಂದ್ರೆ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವರು. ಅಂಡ್ ಇನ್ನೊಂದ್ ಕಡೆ ರಿಮೈನಿಂಗ್ ಆಫ್ the contestants ಎಲ್ಲರೂ ಜೋಡಿಗಳಾಗಿ ಪರ್ಫಾರ್ಮ್ ಮಾಡಿದ್ರು. ಇಲ್ಲಿ ಹೈಲೈಟ್ ಆಫ್ the show ನಮ್ಗೆ ಏನಪ್ಪ ಅನ್ಸಿದೆ ಎಪಿಸೋಡ್ ಅಲ್ಲಿ ಅಂದ್ರೆ ಅದು ಗಿಲ್ಲಿ ಅಂಡ್ ಅಶ್ವಿನಿ ಗೌಡ ಅವ್ರದ್ದು. ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವ್ರ ಮಧ್ಯೆ ಅಷ್ಟೆಲ್ಲ ಭಿನ್ನಾಭಿಪ್ರಾಯ ಇದ್ರು, ಒಬ್ಬರು ವಿರುದ್ಧವಾಗಿ ಒಬ್ರು ಅಷ್ಟೆಲ್ಲ ಮಾತಾಡಿದ್ರು ಸಹ ಎಲ್ಲೋ ಒಂದ್ ಕಡೆ ಸ್ಕಿಟ್ ಅಂತ ಬಂದಾಗ ಅಥವಾ ಒಂದು ಕಾಮಿಡಿನ ಒಬ್ರ ಮೇಲೆ ಒಬ್ರು ತಗೊಳ್ಬೇಕು ಅಂತ ಬಂದಾಗ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಒಬ್ರಿಗೊಬ್ರು ಸಖತ್ತಾಗಿ ಸಪೋರ್ಟ್ ಮಾಡ್ಕೊಂಡು ಆಡ್ತಾ ಇದಾರೆ ಅಂತ ನನಗನ್ನಿಸ್ತು. ನೆಗೆಟಿವ್ ಆರ್ ಪಾಸಿಟಿವ್ ಈ ಒಂದು ಸೀಸನ್ ಅಲ್ಲಿ ನಾವು ನೋಡ್ಕೊಂಡ್ರೆ ಯಾರಾದ್ರೂ ಇಲ್ಲಿವರೆಗೂ ನಡೆದಂತ ಅಂದ್ರೆ ಇಲ್ಲಿವರೆಗೂ ಏನೆಲ್ಲ ಎಪಿಸೋಡ್ ನಡೆಸಿದೆ ಅಲ್ಲಿವರೆಗೂ ನಾವು ಕಂಪೇರ್ ಮಾಡೋದಾದ್ರೆ ಟಾಪ್ ಟು ಕಂಟೆಸ್ಟೆಂಟ್ಸ್ ಯಾರನ್ನ ಇದಾರೆ ಅಂದ್ರೆ ಅದು ಅಶ್ವಿನಿ ಗೌಡ ಮತ್ತೆ ಗಿಲ್ಲಿನೇ. ಎಕ್ಸ್ಟ್ರಾಡಿನರಿ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ತಾ ಇದಾರೆ. ನಿನ್ನೆ ಅಷ್ಟೆಲ್ಲ ಗಲಾಟೆ ಆದ್ಮೇಲೆ ಅಷ್ಟೆಲ್ಲ ಒಂದು ಭಿನ್ನಾಭಿಪ್ರಾಯ ಬಂದ್ಮೇಲೆ ಸಹ ಗಿಲ್ಲಿ ಅವ್ರ ಜೊತೆ ಪರ್ಫಾರ್ಮ್ ಮಾಡಿದ ರೀತಿ ಇದೆಲ್ಲ ಎಕ್ಸ್ಟ್ರಾಡಿನರಿ ಅಂತ ನನಗನ್ನಿಸ್ತು ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ. ಎಲ್ಲ ಒಂದ್ ಕಡೆ ಕೇವಲ ನೆಗೆಟಿವ್ ಅಷ್ಟೇ ಅಲ್ಲ, ಎಲ್ಲ ಸ್ವಲ್ಪ ಪಾಸಿಟಿವ್ಸ್ ತುಂಬಾನೇ ಇದೆ ಅಶ್ವಿನಿ ಗೌಡ ಅವರಲ್ಲಿ ಅಂತ ನನಗನ್ಸಕ್ಕೆ ಪ್ರಾರಂಭವಾಯ್ತು. ಅಂಡ್ ಈ ಒಂದು ಪರ್ಫಾರ್ಮೆನ್ಸ್ ಅಲ್ಲಿ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಶೋ ಸ್ಟೀಲರ್ಸ್ ಅಂತಾನೆ ಹೇಳ್ಬೇಕು. ತುಂಬಾ ಅಂದ್ರೆ ತುಂಬಾ ಗುಡ್ ವೇ ಅಲ್ಲಿ ಏನೋ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರು. ಇನ್ನೊಂದ್ ಕಡೆ ಚಂದ್ರಪ್ರಭಾ ಅವರು, ಧ್ರುವಂತ್ ಅವರು ಮತ್ತೆ ಅಭಿ ಅವ್ರ ಪರ್ಫಾರ್ಮೆನ್ಸ್ ಸಹ ಟೂ ಗುಡ್ ಆಗಿತ್ತು. ಅವರು ಸಹ ಒಳ್ಳೆ ರೀತಿಯ ಪರ್ಫಾರ್ಮೆನ್ಸ್ ನೀಡಿದ್ರು. ಅಂಡ್ ಇಲ್ಲಿ ಸೂರಜ್ ಅವ್ರದ್ದು ಮತ್ತೆ ಏನ್ ಕಾವ್ಯ ಅವ್ರದ್ದು ಕೆಮಿಸ್ಟ್ರಿ ಇತ್ತು, ಆ ಒಂದು ಕೆಮಿಸ್ಟ್ರಿ ವಿಚಾರದಲ್ಲಿ ಆ, ಇಲ್ಲಿ ರಾಶಿಕಾ ಅವ್ರಿಗೆ ಮತ್ತೆ ಗಿಲ್ಲಿ ಅವ್ರಿಗೆ ಟಾಂಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಮನೆಗೆ ಬಂದಂತಹ ಏನ್ ಗೆಸ್ಟ್ ಗಳಾಗಿರ್ಬೋದು, ತುಂಬಾ ತುಂಬಾ ಚೆನ್ನಾಗಿದೆ ಕೆಮಿಸ್ಟ್ರಿ ಅಂತ. ಸೊ ಈ ಒಂದು ವಿಚಾರದಲ್ಲಿ ರಾಶಿಕಾ ಕಡೆಯಿಂದ ಏನು ಎಕ್ಸ್ಪ್ರೆಷನ್ಸ್ ಏನ್ ಬರ್ಲಿಲ್ಲ. ಬಟ್ ಗಿಲ್ಲಿ ಅವರು ನೀವು ಸ್ಪೆಕ್ಸ್ ತಗೊಂಬಂದಿಲ್ಲ, ಅದಕ್ಕೆ ನೀವು ಈ ತರ ಕಾಣಿಸ್ತಾ ಇದ್ರ. ಮತ್ತೆ ಜಡ್ಜಸ್ ಸಹ ಅದನ್ನ ಸ್ಪಾಂಟೇನಿಯಸ್ ವೇನೆ ತಗೊಂಡ್ರು. ಸೊ ಈ ಒಂದು ಎಪಿಸೋಡ್ ನಲ್ಲಿ ಬಿ ಬಿ ಫೆಸ್ಟ್ ನ ಮೂಲಕ ಈ ಒಂದು ಎಪಿಸೋಡ್ ಕಂಪ್ಲೀಟ್ ಆಯ್ತು. ಅಂಡ್ ನೀವೆಲ್ಲ ಏನ್ ಈಗರ್ಲಿ ವೆಯ್ಟ್ ಮಾಡ್ತಾ ಇದ್ರೆ ಗಿಲ್ಲಿ ಮತ್ತೆ ಕಾವ್ಯನ ಒಂದು ಡ್ಯಾನ್ಸ್ ನೋಡ್ಬೇಕಾಯ್ತು ಅಂತ, ಅದು ಆಕ್ಚುಲಿ ಲೈವ್ ಅಲ್ಲಿ ನಡೀತು. ಗಿಲ್ಲಿ ಮತ್ತೆ ಕಾವ್ಯ ಅವರಿಬ್ರು ಲೈವ್ ಅಲ್ಲಿ ಡ್ಯಾನ್ಸ್ ಸಹ ಆಡಿದ್ರು. ಸೊ ಈ ಒಂದು ಎಪಿಸೋಡ್ ನಲ್ಲಿ ನಿಮಗೆ ಬೇರೆ ಯಾವ್ದಾದ್ರು ಸಂಗತಿಗಳನ್ನ ನಾನು ಮಾತಾಡ್ಬೇಕಾಯ್ತು ನಿಮಗೆ ನಿಮಗನಿಸ್ತು ಅಂದ್ಕೊಂಡು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಸೂರಜ್ ಮತ್ತೆ ಏನು ಇವರು ರಾಶಿಕಾ ಅವ್ರ ಜೋಡಿ ಇದೆ, ಅದೆಲ್ಲೋ ಒಂದ್ ಕಡೆ ಒಂದು ಟ್ವೆಂಟಿ ಪರ್ಸೆಂಟ್ ಆಫ್ the ಪೀಪಲ್ಗೆ ಇಷ್ಟ ಆಗ್ತಾ ಇದ್ರು, ಏಯ್ಟಿ ಪರ್ಸೆಂಟ್ ಆಫ್ the ಪೀಪಲ್ಗೆ ಎಲ್ಲೋ ಒಂಥರ ಇನ್ನ ಕನೆಕ್ಟ್ ಆಗ್ತಾ ಇಲ್ಲ. ನನಗೂ ಯಾಕೋ ಇನ್ನ ಕನೆಕ್ಟ್ ಆಗಿಲ್ಲ. ಮುಂದಿನ ದಿನಗಳಲ್ಲಾದ್ರೂ ಕನೆಕ್ಟ್ ಆದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಫೋರ್ಸ್ಡ್ ಆಗಿ ಬೇಕು ಅಂತ ಇವರೊಂದು ಟ್ರ್ಯಾಕ್ ನಡೆಸ್ತಾ ಇರೋ ತರ ಜನಗಳ ಅಭ್ಯ ಏನೋ ಒಂಥರ ಜನಗಳ ಒಂದು ಇದು ಪಡ್ಕೊಳ್ಳೋಣ, ನಾವು ಮೆಚ್ಚುಗೆ ಪಡ್ಕೊಳ್ಳೋಣ ಅನ್ನೋ ವಿಚಾರದಲ್ಲಿ ಎಲ್ಲೋ ಒಂಥರ ಫೋರ್ಸ್ಡ್ ಆಗಿ ಇವ್ರದ್ದೊಂದು ಟ್ರ್ಯಾಕ್ ನಡೀತಾ ಇದೆ ಅನ್ನೋ ತರ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಇವ್ರು ಒಬ್ಬರಿಗೊಬ್ಬರು ಸಪೋರ್ಟ್ ಮಾಡ್ಕೊಳ್ಳೋ ವಿಚಾರದಲ್ಲಿ ಒಬ್ರು ಮುಂದೆ ಬರೋದಿಲ್ಲ. ಬಟ್ ಇವ್ರು ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಮಾತಾಡೋ ವಿಚಾರದಲ್ಲಿ ತುಂಬಾ ನಾ ರಾಂಗ್ ಅಂತ ನನ್ಗೆ ಅನ್ಸುತ್ತೆ. ಯಾಕೆ ಅಂದ್ರೆ ಯಾಕೆ ಇವರಿಬ್ರು ಜೋಡಿ ನನ್ಗೆ ರಾಂಗ್ ಅನ್ಸುತ್ತೆ ಅಂತ ಎಕ್ಸ್ಪ್ರೆಷನ್ ಹೇಳ್ತೀನಿ. ನಾನು ಈ ಬಿಗ್ ಬಾಸ್ ಮನೆಗೆ ಸೂರಜ್ ಅವ್ರು ಬಂದಾಗಿಂದ ಅಶ್ವಿನಿ ಗೌಡ ಅವ್ರ ಜೊತೆಯಲ್ಲಿ ಸೂರಜ್ ಅವರಾಗಿರ್ಬೋದು ಮತ್ತೆ ರಾಶಿಕಾ ಅವರಾಗಿರ್ಬೋದು ತುಂಬಾ ಅಂದ್ರೆ ತುಂಬಾ ಕ್ಲೋಸ್ ವೇಲಿ ನಡ್ಕೊಳ್ತಾ ಒಂದು ಗ್ರೂಪ್ ಆಗಿ ಕಾಣಿಸ್ಕೊಳ್ತಾ ಇದಾರೆ ನಮ್ಗೆ. ಬಟ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ದೊಡ್ಡ ಜಗಳನೇ ಆಯ್ತು ಬಿಗ್ ಬಾಸ್ ಮನೆಯಲ್ಲಿ. ನಾವು ಇದುವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಪ್ರೋಮೋಸ್ ಅಲ್ಲಿ ನೋಡ್ಕೊಂಡು ಎಪಿಸೋಡ್ ಅಲ್ಲಿ ನೋಡ್ಕೊಂಡ್ರೆ ಅಷ್ಟು ಲಾಂಗ್ ಆದಂತ ಜಗಳ ಆಗಿರ್ಬೋದು, ಅಷ್ಟು ಜೋರ್ ಜೋರಾದಂತ ಜಗಳ ಆಗಿರ್ಬೋದು ಬಿಗ್ ಬಾಸ್ ಮನೆಯಲ್ಲಿ ನಡೀಲೇ ಇಲ್ಲ. ಬಟ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ತುಂಬಾ ಲಾಂಗ್ ಆಗಿರೋಂಥ ಜಗಳ, ತುಂಬಾ ಜೋರ್ ಜೋರಾಗಿ ಒಬ್ಬರ ಮೇಲೆ ಒಬ್ರು ಪದ ಬಳಕೆ ಮಾಡ್ಕೊಳ್ಳೋ ರೇಂಜ್ಗೆ ತುಂಬಾ ರಾಂಗ್ ಆಗಿರುವಂತ ಜಗಳನೇ ಆಯ್ತು. ಬಟ್ ಅಷ್ಟು ಜಗಳ ಆಗ್ತಾ ಇದ್ರು, ಅಷ್ಟು ಕಾನ್ವರ್ಸೇಷನ್ ಆಗ್ತಾ ಇದ್ರು, ಎಲ್ಲೋ ಒಂದ್ ಕಡೆ ಇವ್ರು ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟು ಬಾ ಏನೋ ಗಾರ್ಡನ್ ಏರಿಯಾದಲ್ಲಿ ಅಲ್ಲಿ ಒಂಥರ ಏನ್ ಇವ್ರದ್ದು ಈ ಲವ್ ಕಪಲ್ಸ್ ತರ ಮಾತಾಡ್ಕೊಂಡು ಜೋಕ್ಸ್ ಮಾಡ್ಕೊಂಡು ರೊಮ್ಯಾಂಟಿಕ್ ವೇಲ್ ಕೂತಿದ್ರ, ಅದೆಲ್ಲೋ ಒಂದ್ ಕಡೆ ಇಷ್ಟ ಆಗ್ಲಿಲ್ಲ. ಅಷ್ಟೆಲ್ಲ ಗಲಾಟೆ ನಡೀತಾ ಇದೆ, ಎಸ್ಪೆಷಲಿ ಅವ್ರ ಜೊತೆಲಿ ಇದ್ದಂತ ಅಶ್ವಿನಿ ಗೌಡ ಅವ್ರ ಮೇಲೆ ಅಷ್ಟೆಲ್ಲ ಗಲಾಟೆ ನಡೀತಾ ಇದೆ ಅಂದಾಗ ಅಟ್ಲೀಸ್ಟ್ ಇವ್ರು ಹೋಗಿ ಮಧ್ಯತುರಿಯಲ್ಲಿ ಮಾತಾಡ್ಲಿಲ್ಲ ಅಂದಾಗ ಅಲ್ಲಿ ಹೋಗಿ ಏನ್ ನಡೀತಾ ಇದೆ ಅನ್ನೋದನ್ನ ನೋಡ್ಬೇಕು. ಅದ್ ಬಿಟ್ಬಿಟ್ಟು ಇಲ್ಲಿ ಇವರು ರೊಮ್ಯಾಂಟಿಕ್ ವೇಲ್ ಮಾತುಗಳಾಡ್ಕೊಂಡು ಸುಮ್ನೆ ಇವ್ರ ಪಾಡಿಗೆ ಇವ್ರು ಜೋಕ್ ಆಗಿ ಖುಷಿಯಾಗಿ ಇದ್ದಿದ್ ಕರೆಕ್ಟ್ ಅಲ್ಲ ಅಂತ ನನಗನ್ನಿಸ್ತು. ಎಸ್ಪೆಷಲಿ ಈ ಒಂದು ವಿಚಾರದಲ್ಲಿ ರಾಶಿಕಾ ಅವ್ರು ನನಗೆ ರಾಂಗ್ ಅಂತ ಅನ್ಸಿದ್ರು. ಯಾಕೆ ಅಂದ್ರೆ ರಾಶಿಕಾ ವರ್ಸಸ್ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ರಾಶಿಕಾ ಅವ್ರ ಮ್ಯಾಟರ್ ಬಂದಾಗ ಅಶ್ವಿನಿ ಗೌಡ ಅವ್ರು ರಾಶಿಕಾ ಅವ್ರ ಪರವಾಗಿ ನಿಂತ್ಕೊಂಡಿದ್ರು, ರಾಶಿಕಾ ಅವ್ರ ಪರವಾಗಿ ಮಾತಾಡಿದ್ರು. ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಆಗಿ ಮಾತಾಡಿದ್ರು, ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ವಿಚಾರಕ್ಕೆ ಸ್ಟ್ಯಾಂಡ್ ತಗೊಂಡಿದ್ರು ಅಶ್ವಿನಿ ಗೌಡ ಅವರು, ಅದು ಮಾತ್ರ hundred percent sure. But negative ಅವ್ರ ಪಾಸಿಟಿವ್ ಅವ್ರ ಪರವಾಗಿ ಸ್ಟ್ಯಾಂಡ್ ತಗೊಂಡಂತ ವ್ಯಕ್ತಿ ಅಲ್ಲಿ ಜಗಳ ಆಡ್ಬೇಕಾದ್ರೆ ಇವ್ರು ಹೋಗಿ ಸ್ಟ್ಯಾಂಡ್ ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಲ್ಲಿ ಹೋಗಿ ನೋಡ್ಬೇಕಾಯ್ತು ಏನಾಗ್ತಾ ಇದೆ, ಏನಿಂದ ಜಗಳ ಆಗ್ತಾ ಇದೆ, ಯಾರೇ ಕರೆಕ್ಟ್ ಯಾರ ಅಂತ ಒಂದು ವಿವನ ಅಲ್ಲಿ ನಿಂತ್ಕೊಬೇಕಾಯ್ತು. ಬಟ್ ಇವ್ರಿಬ್ರು ಹೊರಗಡೆ ನಿಂತ್ಕೊಂಡು ನಕ್ಕೊಂಡು ಕಾಮಿಡಿ ಮಾಡ್ಕೊಂಡು ಇವ್ರಿಬ್ರು ಮಧ್ಯೆನೇ ಒಂದು ಏನೋ ಟ್ರ್ಯಾಕ್ ನಡ್ಸಿತ್ತು. ನನಗೆ ಒಂಥರ ಇಷ್ಟ ಆಗ್ಲಿಲ್ಲ. ಎಲ್ಲೋ ಒಂದ್ ಕಡೆ ರಾಶಿಕಾ ಅವ್ರ ಹೋಗ್ಲಿ, ಸೂರಜ್ ಅವರು ಇನ್ವಾಲ್ವ್ ಆಗೋದೇ ಬೇಕಾಗಿರ್ಲಿಲ್ಲ. ರಾಶಿಕಾ ಅವ್ರ ಎಲ್ಲೋ ಒಂದ್ ವಿಚಾರದಲ್ಲಿ ಹೋಗ್ಬೇಕಾಯ್ತು, ಅಲ್ಲಿ ಅಟ್ಲೀಸ್ಟ್ ಏನಾಗ್ತಾ ಇದೆ ಅಂತ ನೋಡ್ಬೇಕಾಯ್ತು. ಯಾಕಂದ್ರೆ ರಾಶಿಕಾ ಅವ್ರ ಪರವಾಗಿ ಅಶ್ವಿನಿ ಗೌಡ ಅವ್ರು ನಿಂತಿದ್ರಲ್ಲೋ ಒಂದ್ ಗಲಾಟೆಯಲ್ಲಿ ಅನ್ನೋ ಒಂದು ಭಾವನೆ ನನಗ್ ಬಂತು. ಬಟ್ ಈ ಒಂದು ವಿಚಾರನ ಅಶ್ವಿನಿ ಗೌಡ ಅವ್ರು ಸಹ ಕೇಳಿದ್ರು, ನೀವಿಬ್ರು ಬಂದು ಅಲ್ಲಿ ಚೆನ್ನಾಗಿ ಮಾತಾಡಿದ ಅಂತಾರೆ, ಟಾಂಟ್ ಮಾಡತ್ತಾನೆ ಮಾತಾಡಿದ್ರು. ಸೊ ಈ ಒಂದು ವಿಚಾರದಲ್ಲಿ ರಾಶಿಕಾ ಅವ್ರು ಬೇಜಾಯ್ತು, ಈ ವಿಚಾರ ಬೇಕಾಗಿರ್ಲಿಲ್ಲ ಅಂತ, ನಾವ್ಯಾಕೆ ಹೋಗ್ಬೇಕಾಯ್ತು ಅನ್ನೋ ವಿಚಾರದಲ್ಲಿ ಮಾತಾಡ್ತಾ ಇದ್ರು. ಅಂಡ್ ಬಿಗ್ ಬಾಸ್ ಮನೆ ಒಳಗಡೆ ಅಷ್ಟೇನೆ, ಇವರಿಬ್ರು ಮಂದಿ ಏನ್ ಟ್ರ್ಯಾಕ್ ನಡೀತಾ ಇದೆ, ಅವ್ನ ಟ್ರ್ಯಾಕ್ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುವಂತ ಅಭಿಮಾನಿಗಳು ಸಹ ಹೊರಗಡೆ ಇದ್ದಾರೆ. ಅವ್ರದೇ ಆದಂತ ಫ್ಯಾನ್ಸ್ ಫಾಲೋಯಿಂಗು ಇದೆ ಅಂಡ್ ಅವ್ರದೇ ಆದಂತ ಇನ್ಸ್ಟಾಗ್ರಾಮು ಏನು ಫ್ಯಾನ್ ಫಾಲೋಯಿಂಗ್ಸ್ ಪೇಜಸ್ ತುಂಬಾನೇ ಇದೆ. ಸೂರಜ್ ಅಂಡ್ ರಾಶಿಕಾ ಅವ್ರನ್ನ ಇಷ್ಟಪಡ್ತಾ ಅಂತ ಜನಗಳು ತುಂಬಾ ಜನನೂ ಇದ್ದಾರೆ. ಬಟ್ ಕಂಪೇರಿಟಿವ್ಲಿ ನೋಡ್ಕೊಂಡ್ರೆ ಇಷ್ಟ ಪಡ್ತಾ ಇರೋದಕ್ಕಿಂತ ಜಾಸ್ತಿ ಎಲ್ಲೋ ಒಂದ್ ಕಡೆ ಈ ಟ್ರ್ಯಾಕ್ ಕರೆಕ್ಟ್ ಅನಿಸ್ತಾ ಇಲ್ವಲ್ಲ, ಈ ಟ್ರ್ಯಾಕ್ ಕನೆಕ್ಟ್ ಆಗ್ತಾ ಇಲ್ವಲ್ಲ ಅನ್ನೋ ಒಂದು ಪೀಪಲ್ಸ್ ತುಂಬಾ ಜನ ಇದ್ದಾರೆ. ಸೊ ನಿಮಗೆ ರಾಶಿಕಾ ಮತ್ತೆ ಸೂರಜ್ ಅವ್ರ ಟ್ರ್ಯಾಕ್ ಇಷ್ಟ ಆಗ್ತಾ ಇದೆ, ಅವರ ಒಂದು ಏನೋ ಒಂದು ಬಾಂಡ್ ಕಾಣಿಸ್ತಾ ಇದೆಯಲ್ಲ ಅದು ನಿಮ್ಗೆ ಇಷ್ಟ ಆಗ್ತಾ ಇದೆಯಾ, ಇಲ್ಲ ಅಂದ್ರೆ ನಿಮ್ಗೆ ಏನ್ ಅನ್ಸ್ತಾ ಇದೆ ಆ ಒಂದು ಬಾಂಡ್ ಕುರಿತಾಗಿ ಅಂತ ನಿಮಗೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನಗೆ ಯಾಕೋ ಒಂಥರ ಕನೆಕ್ಟ್ ಆಗ್ತಾ ಇಲ್ಲ ಅವ್ರ ಬಾಂಡ್. ನಿನ್ನೆ ನಡೆದಂತ ಕ್ಯಾಪ್ಟನ್ಸಿ ಕಂಟೆಂಟ್ ನ ಆಯ್ಕೆ ಆಗಿರ್ಬೋದು, ಅದ್ರಲ್ಲೂ ಸಹ ಇವ್ರು ಅಭಿ ಅವ್ರ ಆಯ್ಕೆ ತಗೊಂಡ್ರು. ಸೊ ಒಂದ್ ವಿಚಾರದ ಎಲ್ಲೋ ಒಂದ್ ಕಡೆ ಒಬ್ಬರ ಪರವಾಗಿ ಒಬ್ರು ಇವ್ರು ನಿಂತ್ಕೊಳ್ತಾ ಇಲ್ಲ, ಜಸ್ಟ್ ಒಂದು ಜನಗಳ ಮೆಚ್ಚುಗೆ ಪಡೆದಕ್ಕೆ ಒಂದು ಟ್ರ್ಯಾಕ್ ನ ಪ್ರಯತ್ನ ಪಡ್ತಾ ಇದಾರೆ ಅನ್ನೋ ಒಂದು ಭಾವನೆ ನನ್ನಲ್ಲಿ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ನನ್ನ ಒಂದು ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ನಮಗೆ ಪ್ರತಿ ದಿನದ ಎಪಿಸೋಡ್ ನ ರಿವ್ಯೂಸ್ ಇರುತ್ತೆ, ಲೈವ್ ಅಪ್ಡೇಟ್ಸ್ ಇರುತ್ತೆ, ಮತ್ತೆ ಪ್ರೋಮೋ ರಿವ್ಯೂಸ್ ಇರುತ್ತೆ ಅಂತ ಹೇಳ್ತಾ thank you, ಧನ್ಯವಾದಗಳು.